ಹಳ್ಳೂರಿನ HPS ಶಾಲೆಯಲ್ಲಿ ಭಕ್ತಿಭಾವದಿಂದ ಬಸವ ಜಯಂತಿ ಆಚರಣೆ. ಹಳ್ಳೂರಿನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಸವ ಜಯಂತಿಯು ಭಕ್ತಿ ಮತ್ತು ಏಕತೆಯೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. 12ನೇ ಶತಮಾನದಲ್ಲಿನ ಸಮಾಜ ಸಂಸ್ಕಾರಕ ಹಾಗೂ ತತ್ವಜ್ಞರಾದ ಜಗದ್ಗುರು ಬಸವೇಶ್ವರರು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಆರಂಭವಾಯಿತು. ಕಾರ್ಯಕ್ರಮವು ಶಾಲಾ ಆವರಣದಲ್ಲಿ ಶಿಕ್ಷಕರು, ಮಕ್ಕಳು, ಸ್ಥಳೀಯ ನಾಗರಿಕರು ಹಾಗೂ ಹಿರಿಯರ ಉಪಸ್ಥಿತಿಯಲ್ಲಿ ಜರುಗಿತು. ಪ್ರಾರ್ಥನೆಯೊಂದಿಗೆ ಆರಂಭಗೊಂಡ ಈ ಸಂಭ್ರಮದಲ್ಲಿ ಬಸವಣ್ಣನವರ ಜೀವನದ ಮೇಲೆ ಉಪನ್ಯಾಸಗಳು ನಡೆಯುತ್ತಾ ಅವರ ಸಾಮ್ಯತೆ, ಶ್ರಮ, ಸತ್ಯ ಮತ್ತು ಭಕ್ತಿಯ ತತ್ವಗಳನ್ನು ನೆನೆದು ನೋಡುವ ಅವಕಾಶ ದೊರೆಯಿತು. ಮಕ್ಕಳು ಬಸವಣ್ಣನವರ ಹಾಗೂ ಇತರ ಶರಣರ ವಚನಗಳನ್ನು ಪಠಿಸ್ತಾ ಲಿಂಗಾಯತ ತತ್ವಶಾಸ್ತ್ರದ ಆಳವನ್ನು ಹೊರಹೊಮ್ಮಿಸಿದ್ರು. ಈ ಸಂದರ್ಭದಲ್ಲಿ ಕೇಳಿಸಲಾದ ವಚನವೊಂದರ ಸಾರವೇ ಇದು: ಕಾಯಕವೇ ಕೈಲಾಸ, ಬೇರೆಯವರ ಸೇವೆ ಮಾಡುವ ಕೈಗಳು ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಶ್ರೇಷ್ಠ. ಬಸವಣ್ಣನವರ ವಚನ. ಶಿಕ್ಷಕರು ಹಾಗೂ ಸಮುದಾಯದ ಹಿರಿಯರು ಮಕ್ಕಳಿಗೆ ಬಸವಣ್ಣನವರ ಸತ್ಯ, ಕಾಯಕ ಹಾಗೂ ದಾಸೋಹದ ತತ್ವಗಳನ್ನು ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಳುವಂತೆ ಪ್ರೇರೇಪಿಸಿದರು. ಪ್ರಧಾನೋಪಾಧ್ಯಾಯರು ಹಾಗೂ ಊರಿನ ಹಿರಿಯರು ಮಾತನಾಡ್ತಾ ಬಸವಣ್ಣನವರ ತತ್ವಗಳನ್ನು ಪ್ರತಿದಿನದ ಬದುಕಿನಲ್ಲಿ ಅನುಸರಿಸುವ ಅಗತ್ಯವಿದೆ ಎಂದು ಸೂಚಿಸಿದರು. ಸಮಾನತೆ, ಬುದ್ಧಿವಾದ ಹಾಗೂ ಜ್ಞಾನಾಭಿವೃದ್ಧಿಯತ್ತ ಮಕ್ಕಳನ್ನು ಪ್ರೇರೇಪಿಸುವ ಶಪಥದೊಂದಿಗೆ ಕಾರ್ಯಕ್ರಮ ಕೊನೆಗೊಂಡಿತು. ಸತ್ಯ ಮತ್ತು ನ್ಯಾಯ ಬಾಳಲ್ಲಿ ನೆಲೆಸಿರುವ ತನಕ ಬಸವಣ್ಣನ ಧ್ವನಿಯು ಮನೆ ಮನೆಗೊಂದು, ಹೃದಯ ಹೃದಯವೊಂದು ಪ್ರತಿಧ್ವನಿಸುತ್ತಲೇ ಇರ್ತದೆ.